ನಮಗೆ ಭಾರತ ದೇಶದ ಎಲ್ಲ ಪ್ರಜೆಗಳಿಗೆ ಒಂದು ಅಮೂಲ್ಯವಾದಂಥ ದಿನ. ಬ್ರಿಟಿಷರಿಂದ ಭಾರತ ಸ್ವಾತಂತ್ರ್ಯ ಪಡೆದ ಮೇಲೆ ಭಾರತ ದೇಶ ತನ್ನದೇ ಆದ ಸಂವಿಧಾನವನ್ನು ರಚಿಸಿಕೊಳ್ಳಲು ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಚುನಾವಣಾ ರಚನಾ ಸಮಿತಿಯನ್ನು ರಚಿಸಲಾಯಿತು. ಆ ಚುನಾವಣಾ ಸಮಿತಿ ಈ ದಿವಸ ಅಂದರೆ ನವೆಂಬರ್ 26, 1949ರಂದು ಆ ಸಂವಿಧಾನದ ಕರಡನ್ನು ಪೂರ್ಣಗೊಳಿಸಿ ಇವತ್ತು ಭಾರತ ದೇಶದ ಪವಿತ್ರ ಸಂವಿಧಾನಕ್ಕೆ ಆ ಸಮಿತಿ ಮತ್ತು ಭಾರತ ದೇಶ ಅನುಮತಿಯನ್ನು ಕೊಟ್ಟಂಥ ದಿವಸ ಇವತ್ತು. ಸಂವಿಧಾನವನ್ನು ರಚಿಸಿಕೊಂಡ ಮೇಲೆ ಈ ಸಂವಿಧಾನ ಭಾರತದಲ್ಲಿ ಜಾರಿಗೆ ಬಂದ ಮೇಲೆ ಈ ದೇಶಕ್ಕೆ ನಿಜವಾದ ಪ್ರಜಾಪ್ರಭುತ್ವ ಮತ್ತು ಜನಪರ ಆಡಳಿತಕ್ಕೆ ಗೌರವ ಈ ದೇಶಕ್ಕೆ ಬಂದಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶಕ್ಕೆ ಒಂದು ಪ್ರಜಾಪ್ರಭುತ್ವ ಇರಲಿಲ್ಲ, ನಮಗೆಲ್ಲ ಗೊತ್ತಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದಲ್ಲಿ ಸುಮಾರು 530 560 ಜನ ರಾಜರುಗಳಿದ್ದರು. ಆ ರಾಜರ ಕೈ ಕೆಳಗೆ ಗುಡಿಸಲು ಕೂಡ ಗತಿ ಇಲ್ಲದ ಸ್ಥಿತಿ ಈ ದೇಶಕ್ಕೆ ಬಂತು. ಬಡವರಿಗೆ ಬದುಕಕ್ಕೆ ನೆಲ ಇರಲಿಲ್ಲ. ರಾಜ ಮಹಾರಾಜರುಗಳು ಭಾರಿ ಭಾರಿ ಅರಮನೆಗಳನ್ನು ಕಟ್ಟಿದರು.